Ajay Markandeya ಅಕ್ಕ MARK superintendent of police.
MARK
MARK ಅಲ್ಲಿದ್ರು, suspension ಇದ್ರು, ಡ್ಯೂಟಿಲೇ ಇರ್ತಾರೆ.
ಧಮ್ ಹೊಡೆಯೋದು ಕಮ್ಮಿ ಮಾಡಬೇಕಲೇ.
KichchaSudeep ಅಭಿನಯದ MARK ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಈ ಟ್ರೇಲರ್ ಸಖತ್ ಮಾಸಾಗಿ ಮೂಡಿ ಬಂದಿದೆ. ಇಲ್ಲಿ sudeep ಅವರು ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದು ಮ್ಯಾಕ್ಸಿಮಮ್ ಮಾಸ್ ಆಗಿ ಮಿಂಚಿದ್ದಾರೆ. ಟ್ರೇಲರ್ ನೋಡಿದ ಮೇಲೆ ಅಭಿಮಾನಿಗಳ ನಿರೀಕ್ಷೆ ಡಬಲ್ ಆಗಿರೋದಂತೂ ಸುಳ್ಳಲ್ಲ. MARK ಸಿನಿಮಾದಲ್ಲಿ sudeep ಅವರು ಸಸ್ಪೆಂಡ್ ಆಗಿರುವ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿರುವಂತಿದೆ. ಮತ್ತಲ್ಲಿದ್ರೂ ಸಸ್ಪೆನ್ಷನ್ನಲ್ಲಿದ್ರೂ ಡ್ಯೂಟಿಯಲ್ಲೇ ಇರ್ತಾರೆ ಎಂಬ ಡೈಲಾಗ್ ಟ್ರೇಲರ್ನಲ್ಲಿ ಇದೆ. ಹಾಗಾಗಿ sudeep ಇಲ್ಲಿ ಸಸ್ಪೆಂಡ್ ಆಗಿರುವ ಪೊಲೀಸ್ ಅಧಿಕಾರಿಯಾಗಿ ನಟಿಸಿರಬಹುದಾ ಎಂಬ ಅನುಮಾನ ಮೂಡುತ್ತದೆ. ಯೋಗಿ ಬಾಬು, ನವೀನ್ ಚಂದ್ರ, ಶೈನ್ ಟಾಮ್ ಚಾಕೋ, ರೋಶಿನಿ ಪ್ರಕಾಶ್ ಹೀಗೆ ಅನೇಕ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ.
ಅಲ್ಲಿದ್ರು, ಸಸ್ಪೆನ್ಷನ್ ಇದ್ರು, ಡ್ಯೂಟಿಲೇ ಇರ್ತಾರೆ.
ಧಮ್ ಹೊಡೆಯೋದು ಕಮ್ಮಿ ಮಾಡಬೇಕಲೇ.
ಮಸ್ತ್ ಆಕ್ಷನ್ ಸೀನ್ಗಳು ಟ್ರೇಲರ್ನಲ್ಲಿ ಹೈಲೈಟ್ ಆಗಿವೆ. ಟ್ರೇಲರ್ ಎಂಡ್ನಲ್ಲಿ KichchaSudeep ಅವರು ಹೇಳಿರುವ ಧಮ್ ಹೊಡೆಯೋದು ಕಮ್ಮಿ ಮಾಡಬೇಕಲೇ ಎಂಬ ಡೈಲಾಗ್ ಕಿಕ್ ನೀಡುವಂತಿದೆ. ಮಕ್ಕಳನ್ನ ಕಿಡ್ನಾಪ್ ಮಾಡುವ ಗ್ಯಾಂಗ್ ಸುತ್ತ ಈ ಸಿನಿಮಾದ ಕತೆ ಸಾಗುತ್ತದೆ. ಬಹುತೇಕ ಕತ್ತಲಿನ ಸೀನ್ಗಳು ಇರುವುದರಿಂದ ಇದು ಕೂಡ ಮ್ಯಾಕ್ಸ್ನಂತೆಯೇ ಒಂದು ರಾತ್ರಿಯಲ್ಲಿ ನಡೆಯುವ ಕಥೆಯನ್ನ ಹೊಂದಿದೆಯಾ? ಅದಕ್ಕೆ ಉತ್ತರ ಡಿಸೆಂಬರ್ ಇಪ್ಪತ್ತೈದರಂದು ಗೊತ್ತಾಗಲಿದೆ. MARK ಟ್ರೈಲರ್ ಲಿಂಕ್ ಅನ್ನ ಶೇರ್ ಮಾಡಿಕೊಂಡಿರುವ KichchaSudeep ಅವರು, MARK ಇಲ್ಲಿದೆ, ಹಲೋ ನನ್ನ ಬಾದ್ಶಾಗಳೇ, ಹೇಗಿದೆ ಜೋಶ್? ಚಿತ್ರಮಂದಿರಗಳಿಂದ ಜಗತ್ತಿನವರೆಗೆ ಈ ಟ್ರೇಲರ್ಗಾಗಿ ಮೊದಲು ಎತ್ತಿದ ಕೈಗಳು ನಿಮ್ಮದೇ. ತುಂಬಾ ಪ್ರೀತಿ ಮತ್ತು ಶಕ್ತಿಯಿಂದ ಬಿಡುಗಡೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಪ್ರತಿ ಹರ್ಷೋದ್ಗಾರ, ಪ್ರತಿ ಸಂದೇಶ ನಾನು ಅದನ್ನು ಅನುಭವಿಸಿದ್ದೇನೆ. ನಿಮಗೂ ಎಂದೆಂದಿಗೂ ಕೃತಜ್ಞತನಾಗಿದ್ದೇನೆ ಎಂದು ಅಭಿಮಾನಿಗಳಿಗೆ ಸದ್ಯ sudeep ಅವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ.
Ajay Markandeya ಅಕ್ಕ MARK superintendent of police.
MARK.
MARK ಅಲ್ಲಿದ್ರು, suspension ಇದ್ರು, ಡ್ಯೂಟಿಲೇ ಇರ್ತಾರೆ.
ಧಮ್ ಹೊಡೆಯೋದು ಕಮ್ಮಿ ಮಾಡಬೇಕಲೇ.